ಈಗಲೇ ಆ್ಯಕ್ಚುಲಿ ನಿಮಗೆ ಕರೆಂಟ್ಲಿ 70,000ದವರೆಗೂ ಕೂಡ ರೆಂಟ್ ಬರ್ತಾ ಇದೆ. ಸೊ ಇನ್ನು ನೀವೇ ಯೋಚನೆ ಮಾಡಿ, 1 ಇಯರ್ 2 ಇಯರ್ ಅಂತಂದರೆ ಆಲ್ಮೋಸ್ಟ್ 1 ಲಕ್ಷದವರೆಗೂ ಕೂಡ ರೆಂಟನ್ನು ನಾವಿಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು ವೀಕ್ಷಕರೇ. ನಾರ್ತ್ ಫೇಸಿಂಗ್ ಇದೆ, ತುಂಬ ಜನರಿಗೆ ಆಗ ಬರುವಂತಹ ಫೇಸಿಂಗ್ ಇದೆ. ಸಂಭ್ರಮ್ ಕಾಲೇಜು, ಅವೇಕ್ಷ ಹಾಸ್ಪಿಟಲ್ ಎರಡಕ್ಕೂ ಕೂಡ ಕನೆಕ್ಟೆಡ್ ಏರಿಯಾ ಅಂತ ಇದನ್ನು ಹೇಳ್ಬೋದು. BBMP ಲಿಮಿಟ್ಸಲ್ಲಿ ಬರುತ್ತೆ, ಕಾವೇರಿ ನೀರು ಬರುತ್ತೆ. ವಾರ್ಡ್ ನಂಬರ್ 12 ವೀಕ್ಷಕರೇ. ಆ್ಯಂಡ್ ವಾರ್ಡ್ ನಂಬರ್ ಕೂಡ ಇವಾಗ ಚೇಂಜ್ ಆಗ್ತಾ ಇದೆ. ಕಾವೇರಿ ವಾಟ್ರು ಕೂಡ ಆಲ್ರೆಡಿ ಇಲ್ಲಿ ಡಿಗ್ಗಿಂಗ್ ಕೂಡ ಸ್ಟಾರ್ಟ್ ಆಗಿಬಿಟ್ಟಿದೆ. ಆಕ್ಟಿವಿಟಿ ಅಂತ ಬಂದಾಗ ಏರ್ಪೋರ್ಟ್ಗೆ ಹೋಗೋದಿದ್ರೆ 40 ನಿಮಿಷದಲ್ಲಿ ನೀವು ಇಲ್ಲಿಂದ ಏರ್ಪೋರ್ಟ್ ರೀಚ್ ಆಗ್ಬೋದು. ರೈಲ್ವೆ ಸ್ಟೇಷನ್ ಅಂತ ಬಂದಾಗ ಚಿಕ್ಕಬಾಣಾವರ ರೈಲ್ವೆ ಸ್ಟೇಷನ್ 10 ಮಿನಿಟ್ಸಲ್ಲಿ, ನಾನು ಹೇಳ್ತೀನಿ ಕೇಳಿ, 10 ಮಿನಿಟ್ಸಲ್ಲಿ ಚಿಕ್ಕಬಾಣಾವರ ರೈಲ್ವೆ ಸ್ಟೇಷನ್. ಬಸ್ ಅಂತ ಬಂದಾಗ ಇಲ್ಲೇ ಎದುರುಗಡೆನೆ ಕಾಂಶಿರಾಮ್ ನಗರದಲ್ಲಿ ನಿಮಗೆ BMTC bus ವ್ಯವಸ್ಥೆ 266, 407 ಎಲ್ಲ ರೀತಿ ಬಸ್ಗಳು ಕೂಡ ಇಲ್ಲಿ ಓಡಾಡುತ್ತೆ. ಆಗಿರುವಂತಹ ಲಿವಿಂಗು ವಿತ್ ನಿಮಗೆ ಡೈನಿಂಗ್ ಕೂಡ ಸಿಗುತ್ತೆ. ಇಲ್ಲೊಂದು ವ್ಯಾನಿಟಿ ಕೂಡ ಕೊಟ್ಟಿದ್ದಾರೆ, ನೀವು ನೋಡ್ತಾ ಇರ್ಬೋದು. ತುಂಬ ಸ್ಪೇಷಿಯಸ್ ಆಗಿದೆ ವೀಕ್ಷಕರೇ. ನಾನೊಂದು ಅಂದಾಜು ಮಾಡಬೇಕು ಅಂತಂದರೆ 18 feet by almost 12 feet ಸಿಗುತ್ತೆ ನಿಮಗೆ. ನೋಡಿ ಇಲ್ಲಿ ಫಾಲ್ ಸೀಲಿಂಗ್ ಇರ್ಬೋದು, ಕಂಪ್ಲೀಟ್ ಫರ್ನಿಷಿಂಗ್ ಇದೆ. ಆ್ಯಂಡ್ ಈ ಕಡೆ TV ಇದೆ, ಟಿವಿದು ಒಂದು ಯೂನಿಟ್ ಕ್ರಿಯೇಟ್ ಮಾಡಿದ್ದಾರೆ. ಇದು ಸೆಕೆಂಡ್ ಬೆಡ್ರೂಮು ನೋಡ್ತಾ ಇದ್ದಾರೆ. ಆಲ್ಮೋಸ್ಟ್ 10 by 9 ಇದೆ ಇದು ನಿಮಗೆ. ಸೊ ವಿತ್ ಅಟ್ಯಾಚ್ ವಾಶ್ರೂಮು. ಬನ್ನಿ ಇಲ್ಲೂ ಕೂಡ ವಾಶ್ರೂಮ್ ತೋರಿಸ್ತೀನಿ ನಾನು ನಿಮಗೆ. ಓಕೆ, ಸೊ ಇಲ್ಲಿ ವೆಸ್ಟರ್ನ್ ಕಮೋಡನ್ನು ಕೊಟ್ಟಿದ್ದಾರೆ ವೀಕ್ಷಕರೇ. ಇದು ಇಲ್ಲಿ 7 ಫೀಟ್ಗೆ ಎಂಡೇ ಆಗಿಬಿಡುತ್ತೆ ಇಲ್ಲಿ, ಯಾಕಂತಂದರೆ ಆ ಕಡೆಯಿಂದ ಸ್ಟೋರೇಜ್ ಇದೆ, ಅದಕ್ಕೆ 7 ಫೀಟ್ಗೆ ಎಂಡ್ ಮಾಡಿದ್ದಾರೆ. ಸಮಸ್ತ ಕನ್ನಡಿಗರಿಗೆ ನಮಸ್ತೆ ಮಾಡ್ತಿರುವಂಥ ನಾನು ನಿಮ್ಮ ಕನ್ನಡ ಕುವರ ಬಂದಿನೊಂದು ಹೊಸ ವಿಡಿಯೋ ಜೊತೆ, ಒಂದು ಹೊಸ ಸೇಲ್ ಬಿಲ್ಡಿಂಗ್ ಇನ್ಫಾರ್ಮೇಷನ್ ಜೊತೆ. ಹೌದು ವೀಕ್ಷಕರೇ, ಇವತ್ತು BBMP ಲಿಮಿಟ್ಸಲ್ಲಿರುವಂಥ ಒಂದು ಮನೇನ ಬೆಸ್ಟ್ ಪ್ರೈಸಲ್ಲಿ ತೊಗೊಂಬಂದಿದ್ದೀನಿ ಅಂತ ಹೇಳ್ಬೋದು. ಇನ್ನೊಂದು ಹೇಳ್ಬೇಕಂತಂದರೆ ಇದು ನಮಗೆ ರಿಲೇಟೆಡ್ ಏರಿಯಾ, ಆಲ್ಮೋಸ್ಟ್ ನಾವಿಲ್ಲೆಲ್ಲ ಓಡಾಡ್ತಾನೆ ಇರ್ತೀನಿ. ಇನ್ನೊಂದು ತುಂಬ ಮುಖ್ಯವಾದ ವಿಚಾರ, ವಿದ್ಯಾರಣ್ಯಪುರ ಯಲಹಂಕ ಎರಡಕ್ಕೂ ನಿಯರ್ ಬೈ. ನನ್ನ ಪ್ರಕಾರ ಹೇಳ್ಬೇಕಂದ್ರೆ ವಾಕೇಬಲ್ ಡಿಸ್ಟೆನ್ಸ್ ಅಂತಲೇ ಹೇಳ್ಬೋದು. ಮೇನ್ ರೋಡಿಂದ ನೀವು ಹೋದರೆ ಈಸಿಯಾಗಿ ನನ್ನ ಪ್ರಕಾರ 2 ಮಿನಿಟ್ಸಲ್ಲಿ ವಿದ್ಯಾರಣ್ಯಪುರ ಹೋಗ್ತೀರಾ, 3 to 5 ಮಿನಿಟ್ಸಲ್ಲಿ ಯಲಹಂಕ ನೀವಿಲ್ಲಿ ರೀಚ್ ಆಗ್ಬೋದು ವೀಕ್ಷಕರೇ. ನಾನು ಹೇಳ್ತಾ ಇಲ್ವಾ, BBMP limits ಆಗಿರೋದ್ರಿಂದ is one of the best property ಅಂತ ಹೇಳ್ತೀನಿ. ಇಲ್ಲಿನ ಓನರ್ ಆಗಿರುವಂಥ ಶಿವಕುಮಾರ್ ಸರು ಕೆಲವೊಂದು ಕಾರಣಾಂತರಗಳಿಂದ, ಹೌದು ವೀಕ್ಷಕರೇ, ತುಂಬ ಅರ್ಜೆನ್ಸಿ ಇದೆ ಅವರಿಗೆ, ಆ ಕಾರಣದಿಂದ ಈ ಬಿಲ್ಡಿಂಗನ್ನು ಸೇಲ್ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಇಲ್ಲ ಅಂತಂದರೆ ಈ ಬಿಲ್ಡಿಂಗ್ ಸೇಲ್ ಮಾಡೋ ಚಾನ್ಸೇ ಇಲ್ಲ. ಯಾಕೆ ಹೇಳ್ತೀನಿ ಕೇಳಿ, ಯಾಕಂತಂದರೆ ಆಲ್ಮೋಸ್ಟ್ ಇಲ್ಲಿ 70,000ದವರೆಗೂ ಕೂಡ ಪ್ರತಿ ತಿಂಗಳು ಬಾಡಿಗೆ ಬರ್ತಾ ಇದೆ. ಸೊ ನಾಳೆನೇ ನೀವೇನಾದರೂ ಕೂಡ ಲೋನ್ ಮಾಡಿ ಬಿಲ್ಡಿಂಗ್ ತೊಗೊಂಡ್ರೆ ಅನ್ಕೊಳ್ಳಿ, ಇದ್ರ ಬಾಡಿಗೆಯಿಂದನೇ ನೀವು EMI ಕಟ್ಕೊಂಡು ಹೋಗ್ಬಿಡ್ಬೋದು. ಸೊ ಮಿನಿಮಮ್ ಏನು ಡೌನ್ ಪೇಮೆಂಟ್ ಮಾಡ್ತೀರಲ್ವಾ, that's it, ಅಷ್ಟೇ. ಒಂದು 10 ಲಕ್ಷನ 20 ಲಕ್ಷನ 30 ಲಕ್ಷನ ಅರೇಂಜ್ ಮಾಡ್ಕೊಂಡು ನೀವೇನಾದರೂ ಲೋನ್ ಮಾಡ್ಕೊಂಡು ತೊಗೊಂಡ್ರಿ ಅಂತಂದರೆ ಬರುವಂತಹ ಏನು ರೆಂಟ್ ಇದೆ ಅದರಿಂದನೇ ನಿಮ್ಮ EMI ಎಲ್ಲ ಕ್ಲಿಯರ್ ಮಾಡ್ಕೋಬೋದು ವೀಕ್ಷಕರೇ. ಅಷ್ಟು ಚೆನ್ನಾಗಿದೆ. ಕಾರಣ ಏನಂತಂದರೆ ಇದು ಆಲ್ಮೋಸ್ಟ್ 950 ಸ್ಕ್ವೇರ್ ಫೀಟಲ್ಲಿ ಬರ್ತಾ ಇರುವಂತಹ ಮನೆ, G+3 ಇದೆ ವೀಕ್ಷಕರೇ. ಕೆಳಗಡೆ 2 BHK ರೆಂಟಿಗೆ ಕೊಟ್ಟಿದ್ದಾರೆ, ಮೇಲ್ಗಡೆ 2 BHK owner ನೀವೇ ಉಳ್ಕೋಬೋದು, ಇಲ್ಲ ರೆಂಟಿಗೆ ಕೊಡ್ತೀನಿ ಅಂತಂದರೆ ರೆಂಟಿಗೆ ಕೊಡ್ಬೋದು. ಆ್ಯಂಡ್ ಅದ್ರ ಮೇಲ್ಗಡೆ ನಿಮಗೆ 2 BHK and 1 BHK, and ಅದ್ರ ಮೇಲ್ಗಡೆ ನಿಮಗೆ 1 BHK ಎರಡು ಮನೆ, ಆ್ಯಂಡ್ ಅದ್ರ ಮೇಲ್ಗಡೆನೂ ಕೂಡ ಟ್ಯಾಂಕ್ ರೂಮನ್ನು ಕೂಡ ಕನ್ವರ್ಟ್ ಮಾಡಿ ಒಂದು ಬ್ಯಾಚುಲರ್ ಉಳ್ಕೊಬೋದು, ಆ ರೀತಿಯೂ ಕೂಡ ವ್ಯವಸ್ಥೆ ಮಾಡಿದ್ದಾರೆ. ಸೊ ಓವರ್ ಆಲ್ ಆಗಿ ಹೇಳಬೇಕು ಅಂತಂದರೆ ಈಗಲೇ ಆ್ಯಕ್ಚುಲಿ ನಿಮಗೆ ಕರೆಂಟ್ಲಿ 70,000ದವರೆಗೂ ಕೂಡ ರೆಂಟ್ ಬರ್ತಾ ಇದೆ. ಸೊ ಇನ್ನು ನೀವೇ ಯೋಚನೆ ಮಾಡಿ, 1 ಇಯರ್ 2 ಇಯರ್ ಅಂತಂದರೆ ಆಲ್ಮೋಸ್ಟ್ 1 ಲಕ್ಷದವರೆಗೂ ಕೂಡ ರೆಂಟನ್ನು ನಾವಿಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು ವೀಕ್ಷಕರೇ. ನಾರ್ತ್ ಫೇಸಿಂಗ್ ಇದೆ, ತುಂಬ ಜನರಿಗೆ ಆಗ ಬರುವಂತಹ ಫೇಸಿಂಗ್ ಇದು ನಾರ್ತ್ ಫೇಸಿಂಗು. ಆ್ಯಂಡ್ ಸುತ್ತಮುತ್ತಲು ಗ್ರೀನರಿನೂ ಇದೆ, ಒಂದು ಕಡೆ ಗ್ರೀನರಿ ಸಿಗುತ್ತೆ, ಒಂದು ಕಡೆ ಸಿಟಿ ಸಿಗುತ್ತೆ. ಆ್ಯಂಡ್ ಇನ್ನೊಂದು ಒಳ್ಳೆ ಇನ್ಫಾರ್ಮೇಷನ್ ಕೊಡಲ ನಿಮಗೆ, ಸಂಭ್ರಮ್ ಕಾಲೇಜು, ಅವೇಕ್ಷ ಹಾಸ್ಪಿಟಲು ಎರಡಕ್ಕೂ ಕೂಡ ಕನೆಕ್ಟೆಡ್ ಏರಿಯಾ ಅಂತ ಇದನ್ನು ಹೇಳ್ಬೋದು. BBMP ಲಿಮಿಟ್ಸಲ್ಲಿ ಬರುತ್ತೆ, ಕಾವೇರಿ ನೀರು ಬರುತ್ತೆ. ವಾರ್ಡ್ ನಂಬರ್ 12 ವೀಕ್ಷಕರೇ. ಆ್ಯಂಡ್ ವಾರ್ಡ್ ನಂಬರ್ ಕೂಡ ಇವಾಗ ಚೇಂಜ್ ಆಗ್ತಾ ಇದೆ. ಕಾವೇರಿ ವಾಟ್ರು ಕೂಡ ಆಲ್ರೆಡಿ ಇಲ್ಲಿ ಡಿಗ್ಗಿಂಗ್ ಕೂಡ ಸ್ಟಾರ್ಟ್ ಆಗಿಬಿಟ್ಟಿದೆ. ಪಕ್ಕದ ಏರಿಯಾದಲ್ಲೇ ಹೋಗಿ ನೋಡ್ಕೊಂಡ್ ಬರ್ಬೋದು, ಕಾವೇರಿ ವಾಟರ್ ಬಂದ್ಬಿಟ್ಟಿದೆ ಆಲ್ರೆಡಿ ವೀಕ್ಷಕರೇ. ಸೊ ನೀರಿಗಾಗಲಿ ಪವರ್ಗಾಗಲಿ ಪಾರ್ಕಿಂಗಿಗಾಗಲಿ ಯೋಚನೆ ಮಾಡೋ ಅಗತ್ಯ ಇಲ್ಲ, ಯಾಕಂತಂದರೆ ಇದು ಡೆಡ್ ಎಂಡ್. ಸೊ ಅದರಿಂದ ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಫ್ರೀ, ಆರಾಮಾಗಿ ಪಾರ್ಕಿಂಗ್ ಮಾಡ್ಕೋಬೋದು. ಆ್ಯಂಡ್ ಪಕ್ಕದಲ್ಲಿ ನಿಮಗೆ ಪಾರ್ಕು, ಪಾತ್ವೆ ಎಲ್ಲ ಬರ್ತಾ ಇದೆ. ಸೊ ಒನ್ ಆಫ್ the ನನ್ನ ಪ್ರಕಾರ ಹೇಳ್ಬೇಕಂತಂದರೆ ಒಂದು ಒಳ್ಳೆ ಏರಿಯಾ, ಒಂದು ಒಳ್ಳೆ ಮನೆ, ಒಂದು ಒಳ್ಳೆ ಲೊಕ್ಯಾಲಿಟಿ ವೀಕ್ಷಕರೇ. ಇದನ್ನಂತೂ ಬಿಟ್ಕೋಬೇಡಿ, ಆಯಿತಾ? ಸೊ ಇದರ ಇನ್ನೊಂದು ತುಂಬ ಜನ ಕೇಳ್ತಾರೆ, ನೀವು ಲೊಕೇಶನ್ ಹಾಕ್ತೀರಾ ಅಂತ ಕೇಳ್ತಾರೆ. ಎಸ್, ನಾನು ಇದರ ಲೊಕೇಶನ್ ಕೂಡ ಹಾಕಿರ್ತೀನಿ. ಆ್ಯಂಡ್ ಇದರ ಓನರ್ ಆಗಿರುವಂತಹ ಶಿವಕುಮಾರ್ ಸರ್ ನೇರ ಮಾಲೀಕರಿಂದ ಮಾರಾಟ ವೀಕ್ಷಕರೇ, ಯಾವುದೇ ಮಧ್ಯವರ್ತಿ ಇಲ್ಲ, ಕಮಿಷನ್ ಕೂಡ ಅಗತ್ಯ ಇಲ್ಲ ವೀಕ್ಷಕರೇ. ನೀವು ಡೈರೆಕ್ಟ್ ಓನರಿಂದ ಪರ್ಚೇಸ್ ಮಾಡ್ತಾ ಇದ್ದೀರಾ. ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇದೆಯಲ್ಲ, ಅದು ಶಿವಕುಮಾರ್ ಅವ್ರದ್ದೇ ನಂಬರು. ಸೊ ವಿಡಿಯೋ ಒಂದ್ಸತಿ ನೋಡಿ, ಮನೆಯೆಲ್ಲ ನೋಡ್ಕೊಂಡ್ಬಿಟ್ಟು ಸರ್ಗೆ ಕಾಲ್ ಮಾಡಿದ್ರೆ ನೀವು ಇಲ್ಲಿ ಬರ್ಬೋದು, ನೋಡ್ಬೋದು, ಮಾತಾಡ್ಕೊಬೋದು. ಎನಿ ಟೈಮ್ ಬನ್ನಿ, ಸರ್ ಅವೈಲೇಬಲ್ ಇರ್ತಾರೆ. ನೀವು ಒಂದು ಜಸ್ಟ್ ಕಾಲ್ ಮಾಡ್ಕೊಂಡು ಬರಬೇಕು, ಎಲ್ಲ ಹೊರಗಡೆ ಹೋಗಿರ್ತಾರೆ ಅನ್ಕೊಳ್ಳಿ, ಜಸ್ಟ್ ಕಾಲ್ ಮಾಡ್ಕೊಂಬಂದರೆ ಅವ್ರು ಬರ್ತಾರೆ, ನಿಮ್ಗೆ ಇಡೀ ಮನೆ ತೋರಿಸ್ಕೊಡ್ತಾರೆ. ಅವ್ರು ಇಲ್ಲ ಅಂತಂದರೆ ಬೇರೆಯವ್ರು ತೋರಿಸ್ಕೊಡ್ತಾರೆ, ಅವ್ರ ಜೊತೆ ನೀವು ಮಾತಾಡ್ಬೋದು, ಹೆಚ್ಚಿನ ಮಾಹಿತಿಯನ್ನು ಕೂಡ ತಿಳ್ಕೊಬೋದು. ಸೊ ಇನ್ನು ಲೊಕ್ಯಾಲಿಟಿ ಬಗ್ಗೆ ಹೇಳಬೇಕು ಅಂದರೆ ಸ್ವಲ್ಪ ಗ್ಲಿಮ್ಸ್ ಕೊಟ್ಟೆ ನಾನು. ಸಂಭ್ರಮ್ ಕಾಲೇಜ್ಗೆ ಅಟ್ಯಾಚ್ ಆಗಿರುವಂಥ ಏರಿಯಾ, ಅವೇಕ್ಷ ಹಾಸ್ಪಿಟಲ್ಗೆ ಅಟ್ಯಾಚ್ ಆಗಿರುವಂಥ ಏರಿಯಾ. ಆ್ಯಂಡ್ ದಿನ ಬೆಳಗ್ಗೆ ನಮಗೆ ನಾಳೆನೇ ಬೆಳಗ್ಗೆನೇ ಸಾಮಾನು ತೊಗೊಂಬರ್ಬೇಕು, ಗ್ರಾಸರೀಸ್ ಬೇಕು, ತರಕಾರಿ ಬೇಕು ಅಂತಂದರೆ ಈ ಏರಿಯಾನ ಕಾಂಶಿರಾಮ್ ನಗರ ಅಂತ ಹೇಳ್ತಾರೆ. ಸೊ ಇದು ನಗರ ಆಗಿರೋದ್ರಿಂದ ಇಲ್ಲಿ ಒಳಗಡೆ ಎಲ್ಲ ನಿಮ್ಗೆ ಅಂಗಡಿಗಳ ರಾಶಿನೇ ಇದೆ. ಜಸ್ಟ್ ಬೆಳಗ್ಗೆನೇ ವಾಕ್ ಮಾಡ್ಕೊಂಡು ಹೋಗೋ, ಹಣ್ಣು, ಹಾಲು, ಹಂಪ್ಲು, ತರಕಾರಿ ಏನು ಬೇಕಾದರೂ ತೊಗೊಂಬರ್ಬೋದು. ಇಲ್ಲ ನಾವು ಶಾಪಿಂಗ್ ಮಾಡಬೇಕು, ದೊಡ್ಡ ನಮಗೆ ಸೂಪರ್ ಮಾರ್ಕೆಟೇ ಬೇಕು ಅಂತಂದರೆ ಇಲ್ಲೇ ನಿಮಗೆ ರಾಯಲ್ ಮಾರ್ಟ್ ಇದೆ, ವಿಶಾಲ್ ಮೆಗಾ ಮಾರ್ಟ್, ಯಾರಿಗೆ ಗೊತ್ತಿಲ್ಲ Vishal mega mart, Vishal mega mart ಇದೆ. ದೊಡ್ಡ ದೊಡ್ಡ ಹೋಟೆಲ್ಗಳಿದೆ, ಮಮ್ಮ ರೊಟ್ಟಿ, ಉಡುಪಿ ವೈಭವ ಎಲ್ಲದೂ ಕೂಡ ಇಲ್ಲಿ ಅವೈಲೇಬಲ್ ಇದೆ. Petrol bunk, CNG, everything ವೀಕ್ಷಕರೇ. ನಾ ಹೇಳ್ದಲ್ಲ, ನಮ್ಮ ಒಂಥರ ನಮ್ಮ ಏರಿಯಾ ಇದ್ದಂಗೆ ಇದು. ಅಷ್ಟೇ ಅಲ್ಲದೆ ಪ್ರಸಾದ್ ಗ್ಲೋಬಲ್ ಹಾಸ್ಪಿಟಲ್ ಕೂಡ ಇದೆ ನಿಮಗೆ. ಹಾಸ್ಪಿಟಲ್ ಹತ್ರ ಆಗುತ್ತೆ, ಅಲ್ಲಿ ಹೋಗೋದಿದ್ರೆ ಅಲ್ಲಿ ಹೋಗ್ಬೋದು, ಇಲ್ಲ ಅಂತಂದರೆ ಇಲ್ಲಿ ನಿಮಗೆ Aveksha hospital. These are very famous. Connectivity ಅಂತ ಬಂದಾಗ ನೀವು ಈಸಿಯಾಗಿ ನಿಮಗೆಲ್ಲ ಜಾಲಹಳ್ಳಿ ಕ್ರಾಸ್ ಹೊರಟೋಗ್ಬೋದು. 15ರಿಂದ 20 ನಿಮಿಷದಲ್ಲಿ ಜಾಲಹಳ್ಳಿ ಕ್ರಾಸಿಗೆ ಹೊರಟೋಗ್ತೀರಾ. BL ಸರ್ಕಲ್ಗೆ ಹೋಗೋಕ್ಕೂ 15ರಿಂದ 20 ನಿಮಿಷ ಸಾಕು. ಯಲಹಂಕ ಹೋಗೋದಕ್ಕೆ 5 ನಿಮಿಷ, ವಿದ್ಯಾರಣ್ಯಪುರ ಹೋಗೋದಕ್ಕೆ 2 ನಿಮಿಷ ವೀಕ್ಷಕರೇ. ಇನ್ನು ಹೆಸರುಘಟ್ಟ ಹೋಗಬೇಕು ಅಂತಂದರೆ ಆಲ್ಮೋಸ್ಟ್ 20 ಮಿನಿಟ್ಸಲ್ಲಿ ನೀವು ಹೆಸರುಘಟ್ಟವನ್ನು ಕೂಡ ಇಲ್ಲಿ ಕನೆಕ್ಟಿವಿಟಿ ಪಡ್ಕೋಬೋದು. ರಾಜನಕುಂಟೆ ಗೊತ್ತು, ನಮ್ಮ ವಿಶ್ವನಾಥರ್ ಇದಾರಲ್ಲ, ರಾಜನಕುಂಟೆನೂ ಕೂಡ ಇಲ್ಲಿಗೆ ಹತ್ರ ಆಗಿರುವಂಥ ಏರಿಯಾ ವೀಕ್ಷಕರೇ. ಇದು ಏರಿಯಾ ಲೊಕ್ಯಾಲಿಟಿ ಬಗ್ಗೆ. ಇನ್ನು ಕನೆಕ್ಟಿವಿಟಿ ಅಂತ ಬಂದಾಗ ಏರ್ಪೋರ್ಟ್ಗೆ ಹೋಗೋದಿದ್ರೆ 40 ನಿಮಿಷದಲ್ಲಿ ನೀವು ಇಲ್ಲಿಂದ ಏರ್ಪೋರ್ಟ್ ರೀಚ್ ಆಗ್ಬೋದು. ರೈಲ್ವೆ ಸ್ಟೇಷನ್ ಅಂತ ಬಂದಾಗ ಚಿಕ್ಕಬಾಣಾವರ ರೈಲ್ವೆ ಸ್ಟೇಷನ್ 10 ಮಿನಿಟ್ಸಲ್ಲಿ, ನಾನು ಹೇಳ್ತೀನಿ ಕೇಳಿ, 10 ಮಿನಿಟ್ಸಲ್ಲಿ ಚಿಕ್ಕಬಾಣಾವರ ರೈಲ್ವೆ ಸ್ಟೇಷನ್. ಬಸ್ ಅಂತ ಬಂದಾಗ ಇಲ್ಲೇ ಎದುರುಗಡೆನೆ ಕಾಂಶಿರಾಮ್ ನಗರದಲ್ಲಿ ನಿಮಗೆ BMTC bus ವ್ಯವಸ್ಥೆ 266, 407 ಎಲ್ಲ ರೀತಿ ಬಸ್ಗಳು ಕೂಡ ಇಲ್ಲಿ ಓಡಾಡುತ್ತೆ. ಹಾಗಾದರೆ ಬಿಲ್ಡಿಂಗ್ನ ಏಜ್ ಎಷ್ಟಾಗಿರ್ಬೋದು ಅಂದರೆ ವೀಕ್ಷಕರ ಒಂದು ಆಲ್ಮೋಸ್ಟ್ 4ರಿಂದ 4.5 ವರ್ಷದ ಬಿಲ್ಡಿಂಗ್ ವೀಕ್ಷಕರೇ. ಅದಕ್ಕೋಸ್ಕರ ಸಾರ್ ಏನು ಮಾಡ್ತಿದ್ದಾರೆ ಅಂತಂದರೆ, ಏನು ಗುರು ಹಿಂದ್ಗಡೆ ಸ್ವಲ್ಪ ಕಲರ್ ಡಲ್ ಇದೆಯಲ್ಲ ಅಂತ ನೀವು ಯೋಚನೆ ಮಾಡ್ಬೋದು, ರೀಪೇಂಟಿಂಗ್ ನಡೀತಾ ಇದೆ. ಅಂದರೆ ಈ ವಿಡಿಯೋ ರಿಲೀಸ್ ಆಗೋ ಟೈಮಲ್ಲಿ ಪೇಂಟಿಂಗ್ ಕಂಪ್ಲೀಟ್ ಆಗಿರುತ್ತೆ. ನನಗೆ ಅವೈಲೇಬಲ್ ಇದ್ದರೆ ಒಂದು ಫೋಟೋ ಕೂಡ ಹಾಕಿರ್ತೀನಿ. ಪೇಂಟಿಂಗ್ ನಡೀತಾ ಇದೆ. ಸೊ ಫ್ರೆಶ್ ಪೇಂಟಿಂಗ್ ಸಿಗುತ್ತೆ, ಹೊಸ ರೀತಿಯಲ್ಲಿ ಮನೆ ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಸೊ ಇವಾಗ ನಾನೇನು ಮಾಡ್ತೀನಿ ಅಂತಂದರೆ ಕಂಪ್ಲೀಟ್ ಮನೆ ನಿಮಗೆ ಫಸ್ಟು ತೋರಿಸ್ಕೊಂಬರ್ತೀನಿ. ಎಲ್ಲ ತೋರ್ಸೋಕ್ಕಾಗಲ್ಲ, ಆಲ್ರೆಡಿ ರೆಂಟಲ್ಲಿದ್ದಾರೆ. ಫಸ್ಟ್ ಫ್ಲೋರಲ್ಲಿ ಸರ್ ಇದ್ದಾರೆ, ಓನರ್ದೇ ಮನೆ ಇದೆ, ಆ ಓನರ್ ಮನೆ ತೋರಿಸ್ಕೊಂಬರ್ತೀನಿ. ಟೆರಸಲ್ಲಿ ನಿಮಗೆ ಬ್ಯಾಚುಲರ್ಗೋಸ್ಕರ ಒಂದು ಚಿಕ್ಕ ರೂಮ್ ಮಾಡಿದ್ದಾರೆ, ಆ ಮನೆಯೂ ಕೂಡ ತೋರಿಸ್ಕೊಂಬರ್ತೀನಿ. ಮತ್ತೆಲ್ಲ ಮನೆ ಇರೋದ್ರಿಂದ ನಾವು ಅವರಿಗೆ ತೊಂದರೆ ಕೊಡೋಕ್ಕಾಗೋದಿಲ್ಲ. ದಯವಿಟ್ಟು ಇಲ್ಲಿ ಬಂದಾಗ ನೀವು ಅವ್ರ ಜೊತೆಲ್ಲ ಮಾತಾಡ್ಬೋದು, ಎಷ್ಟು ರೆಂಟ್ ಕೊಡ್ತಾ ಇದ್ದಾರೆ, ಏನು ಕತೆ ಕೇಳ್ಕೊಬೋದು ವೀಕ್ಷಕರೇ. ಕಂಪ್ಲೀಟ್ ಮನೆ ತೋರಿಸ್ಕೊಂಬರ್ತೀನಿ. ಟೆರಸಲ್ಲಿ ನಾನು ನಿಮಗೆ ಎಷ್ಟು ಬೆಲೆ ಹೇಳ್ತಾ ಇದ್ದಾರೆ, ಫೈನಲಾಗಿ ಏನು ರೇಟ್ ಆಗ್ಬೋದು, ಪ್ರತಿಯೊಂದು ವಿಚಾರಗಳನ್ನು ತಿಳಿಸ್ಕೊಡ್ತೀನಿ. ಓಕೆನಾ? ಮನೆ ನೋಡ್ಕೊಂಬರೋಣ ಹಾಗಾದರೆ ಬನ್ನಿ ನನ್ನ ಜೊತೆ. ಸೊ ವೀಕ್ಷಕರೇ, ನಿಮಗೆ ಅಪ್ರೋಚ್ ರೋಡ್ ಅಂತ ಬಂದಾಗ ಈ ಕಡೆಯಿಂದ ಕಾಂಶಿರಾಮ್ ನಗರ ಒಳಗಡೆಯಿಂದ ಬರ್ಬೋದು. 25 ಫೀಟ್ ರೋಡ್ ಇದೆ. ಆ್ಯಂಡ್ ಇದು ಡೆಡ್ ಎಂಡ್ ಆಗಿರೋದ್ರಿಂದ ನೀವು ಆಲ್ಮೋಸ್ಟ್ ಎಲ್ಲ ಇಲ್ಲಿ ಪಾರ್ಕಿಂಗ್ ಮಾಡ್ಕೋಬೋದು. ಸೊ ಪಾರ್ಕಿಂಗ್ ವ್ಯವಸ್ಥೆ ಈಸಿಯಾಗಿ ಸಿಗುತ್ತೆ. ಆ್ಯಂಡ್ ಈ ಕಡೆ ಬನ್ನಿ, ವ್ಯೂ ತುಂಬ ಚೆನ್ನಾಗಿದೆ. ಅಲ್ಲಿ ಕಾಣಿಸ್ತಾ ಇರ್ಬೋದು, ನಾನು ತೋರಿಸ್ತಾ ಇದ್ದೀನಲ್ಲ, ಸೊ ಅಲ್ಲೇ ಒಂದು ದೊಡ್ಡದಂಥ ಅಪಾರ್ಟ್ಮೆಂಟ್ ಇದೆ. ಆ್ಯಂಡ್ ಅವೇಕ್ಷಾ ಹಾಸ್ಪಿಟಲ್ ನಿಮಗೆ ಇಲ್ಲಿಂದ ಆ್ಯಕ್ಚುಲಿ ವಿಸಿಬಲ್. ಈ ಮನೆ ಮೇಲೆ ನಿಂತ್ಕೊಂಡ್ರೆ ನಿಮಗೆ ಅವೇಕ್ಷಾ ಹಾಸ್ಪಿಟಲ್ ಕೂಡ ಕಾಣಿಸುತ್ತೆ, ಸಂಭ್ರಮ್ ಕಾಲೇಜ್ ಕಾಣಿಸುತ್ತೆ. ಪ್ರತಿಯೊಂದನ್ನು ಕೂಡ ನಾನು ಮೇಲೋಗಿ ತೋರಿಸ್ಕೊಡ್ತೀನಿ. ಇವನ್ ಮೇನ್ ರೋಡ್ ಕೂಡ ಇಲ್ಲಿಂದ ವಿಸಿಬಲ್. ನೀವೇ ಯೋಚನೆ ಮಾಡಿ ಎಷ್ಟು ಹತ್ರ ಇದೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಅಂಗಡಿಗಳು ತುಂಬಾ ಹತ್ರದಲ್ಲಿ ಅಂಗಡಿಗಳಿದೆ. ನಾನು ಮಾತಾಡ್ತಾ ಇರಬೇಕಾದ್ರೆ ಕಂಪ್ಲೀಟ್ ರೋಡ್ ಶೂಟ್ ಮಾಡಿದ್ದೀನಿ ನಾನು ನಿಮಗೆ. ಕಂಪ್ಲೀಟ್ ರೋಡು ನಿಮಗೆ ಕಾಣಿಸ್ತಾ ಇರ್ಬೋದು. ಈ ಏರಿಯಾನು ನೀವು ನೋಡ್ತಾ ಇರ್ಬೋದು. ಅಂಗಡಿಗಳು ಪ್ರತಿಯೊಂದು ಕೂಡ ಅವೈಲೇಬಲ್ ಇದೆ. ಇದು ನಾರ್ತ್ ಫೇಸಿಂಗ್. ಇನ್ನೊಂದು ಏನು ಮಾಡಿದ್ದಾರೆ ಅಂದರೆ ಸ್ಲೈಡಿಂಗ್ ಗೇಟ್ ಮಾಡಿದ್ದಾರೆ. ಸೊ ನೀವೇನಾದರೂ ಚಿಕ್ಕ ಪುಟ್ಟ ಕಾರು ಅಥವಾ ಟೂ ವೀಲರ್ ಇಟ್ಕೊಂತೀನಿ ಅಂದರೆ ಆಬ್ವಿಯಸ್ಲಿ ಇಟ್ಕೋಬೋದು. ಬಟ್ ಆದರೆ ಇಲ್ಲೇ ಜಾಗ ಇದೆ ರೀ, ಆಲ್ಮೋಸ್ಟ್ ಎಲ್ಲ ಇಲ್ಲೇ ನೀವು ಪಾರ್ಕ್ ಮಾಡ್ಕೋಬೋದು. ಆ್ಯಂಡ್ ಇಲ್ಲಿ ಡಿಗ್ಗಿಂಗ್ ಸ್ಟಾರ್ಟ್ ಆಗಿಬಿಟ್ಟಿದೆ. ನಿಮಗೆ ಇಲ್ಲಿ ಕಾವೇರಿ ವಾಟರ್ ಕೂಡ ಮೋಸ್ಟ್ಲಿ ಇನ್ನೊಂದು ನೆಕ್ಸ್ಟ್ ಮಂತಲ್ಲೆಲ್ಲ Kaveri water done. So line ಬಂದುಬಿಟ್ಟಿದೆ ಆಲ್ರೆಡಿ. ಸೊ ಕನೆಕ್ಷನ್ ಕೊಡಬೇಕು ಅಷ್ಟೇ ಅಷ್ಟೇ ಅಂತ ಹೇಳ್ಬೋದು. ಸೊ ಎವ್ರಿಥಿಂಗ್ is ಇದೆ ಅಂತ ಹೇಳ್ಬೋದು. ಸೊ ಆಲ್ಮೋಸ್ಟ್ ನಿಮಗೆ 10,000 ಲೀಟರ್ನ ಸಂಪಿಲ್ ಕೊಟ್ಟಿದ್ದಾರೆ ವೀಕ್ಷಕರೇ. ಇನ್ನು ಒಳಗಡೆ ಬನ್ನಿ ನೀವು. ಸೊ ಪಾರ್ಕಿಂಗ್ ದೊಡ್ಡದಾಗಿದೆ. ಆ್ಯಂಡ್ ಇಲ್ಲಿ 2 BHK rental ಕೊಟ್ಟಿದ್ದಾರೆ. ರೆಂಟಲ್ ಇದ್ದಾರೆ, ಆಲ್ರೆಡಿ ರೆಂಟ್ ಇದ್ದಾರೆ. ಸೊ ವೀಕ್ಷಕರೇ ಇಲ್ಲೇನೆ. ಸೊ ಇಲ್ಲೊಂದು ಕಾಮನ್ ವಾಶ್ರೂಮ್ ಕೂಡ ಸಿಗುತ್ತೆ ನಿಮಗೆ. ಇನ್ನು ಒಳಗಡೆ ಬಂದ್ಬಿಡೋಣ. ಇದು ಕೂಡ ಅಷ್ಟೇ ನಿಮಗೆ ತುಂಬಾ ಸ್ಪೇಸಿಯಸ್ ಆಗಿರುವಂತಹ 2 BHK room, ದೊಡ್ಡದಾಗಿರುವಂತಹ ಹಾಲ್ ಇದೆ. ಆ್ಯಂಡ್ ಪೇಂಟಿಂಗ್ ನಡೀತಾ ಇದೆ, ನಾನು ಆಲ್ರೆಡಿ ಹೇಳಿದ್ದೀನಿ. ಸೊ ಇಲ್ಲೊಂದು ದೇವ್ರ ಮನೆ ಇದೆ.
ಕ್ವಿಕ್ಕಾಗಿ ತೋರಿಸ್ಬಿಡ್ತೀನಿ. ಇದು ಬಾಡಿಗೆ ಮನೆ ವೀಕ್ಷಕರೇ. ಸೊ ನಿಮ್ಮ ಸ್ವಂತಕ್ಕೂ ಕೂಡ ಇಟ್ಕೋಬೋದು, ಮೇಲಿದೆ ನಿಮಗೆ ಸ್ವಂತಕ್ಕೆ. ನೋಡಿ, ಇದು ವೀಕ್ಷಕರೇ ಆಲ್ಮೋಸ್ಟ್ 10 by 12 ಇರುವಂತಹ ಒಂದು ಬೆಡ್ರೂಮು. ಸೊ ಈ ಕಡೆ ಬಂದ್ಬಿಡೋಣ. ಕಿಚನ್ ನಿಮಗೆ almost 6 feet by almost 10 feet ಸಿಗ್ತಾ ಇದೆ ವೀಕ್ಷಕರೇ. ಎಲ್ ಶೇಪ್ ಕಿಚನನ್ನು ಮಾಡಿದ್ದಾರೆ. ಕಂಪ್ಲೀಟ್ ಕಿಚನ್ ಇಲ್ಲಿ ರೆಡಿ ಇದೆ. ಓಕೆ, ಸಜ್ಜಾ ಕೂಡ ಹಾಕಿದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ ಈ ಕಡೆ ಬಂದ್ಬಿಡೋಣ. 2 BHK ಇದು ವಿಂಡೋ, ವೆಂಟಿಲೇಷನ್ ಎಲ್ಲ ಎವ್ರಿಥಿಂಗ್ is ready. So ಇಲ್ಲಿ ವಾಶ್ರೂಮ್ ಇದೆ. ಆ್ಯಂಡ್ ಇದು ಸೆಕೆಂಡ್ ಬೆಡ್ರೂಮ್ ನೋಡ್ತಾ ಇದ್ದೀರಲ್ಲ. So this is bedroom. ನಾನು ನಿಮಗೆ ಇದು ರೆಂಟೆಡ್ ಇರೋದ್ರಿಂದ ನಾನು ನಿಮ್ಗೆ ಜಾಸ್ತಿ ತೋರ್ಸೋಕ್ಕಾಗ್ತಾ ಇಲ್ಲ, ಲೈಟಾಗಿ ತೋರಿಸ್ತಾ ಇದ್ದೀನಿ. ಸೊ ಇದು ಬಂದುಬಿಟ್ಟು ವಾಶ್ರೂಮ್ ವೀಕ್ಷಕರೇ. ಕಾಮನ್ ವಾಶ್ರೂಮ್ ಕೂಡ ಇದೆ. ಹಾಕಿ ಸರ್, ಕಾಮನ್ ವಾಶ್ರೂಮ್ ಕೂಡ ಇದೆ. ಆ್ಯಂಡ್ ಇಲ್ಲಿ ಹೊರಗಡೆ ಕಾಮನ್ ವಾಶ್ರೂಮು, ಇದು ಒಳಗಡೆ ಇರುವಂಥ ವಾಶ್ರೂಮ್ ವೀಕ್ಷಕರೇ. ಸೊ ವೀಕ್ಷಕರೇ ಬನ್ನಿ, ಮೇಲೆ ಕರ್ಕೊಂಡು ಹೋಗ್ತೀನಿ. ಆಲ್ಮೋಸ್ಟ್ 2.5 ಫೀಟ್ ಅಗಲ ಇರುವಂತಹ ಒಂದು ಸ್ಟೇರ್ ಕೇಸ್ ಇದೆ. ಇದು ಪಕ್ಕದ ಏರಿಯಾ, ನಿಮಗೆ ನಾನು ಏರಿಯಾ ತೋರಿಸ್ಬಿಡ್ತೀನಿ. ಒಂಥರ ಗ್ರೀನ್ ವ್ಯೂ ಸಿಗುತ್ತೆ ನಿಮಗೆ ಇಲ್ಲಿಂದ. ಓಕೆ, ಇನ್ನು ಮೇಲೆ ಬಂದುಬಿಡೋಣ. ನಾನು ಹೇಳ್ದೆ ಅಲ್ವಾ, ಸ್ಪೇಷಿಯಸ್ ಆಗಿರೋಂಥ 2 BHK ಇಲ್ಲಿದೆ. ವೀಕ್ಷಕರೇ, ನಾನು ಹೇಳಿದ್ನಲ್ಲ, ಮೇಲ್ಗಡೆ ಸ್ಪೇಷಿಯಸ್ ಆಗಿದೆ. ಡೋರ್ ಕೂಡ ನೋಡ್ತಾ ಇರ್ಬೋದು, ಟೀಕ್ ವುಡ್ನ ಡೋರ್ ಹಾಕಿದ್ದಾರೆ, ಘಟ್ಟ ಡೋರ್ ಇದೆ. ಕೆಳಗಡೆ ಫ್ಲೋರಿಂಗ್ ಅಂತ ಬಂದಾಗ ನಿಮಗೆ ಇಲ್ಲಿ ಗ್ರನೈಟ್ ಫ್ಲೋರಿಂಗನ್ನು ಕೊಟ್ಟಿದ್ದಾರೆ. ಆ್ಯಂಡ್ ಇದು ಸ್ಪೇಷಿಯಸ್ ಆಗಿರುವಂತಹ ಲಿವಿಂಗು ವಿತ್ ನಿಮಗೆ ಡೈನಿಂಗ್ ಕೂಡ ಸಿಗುತ್ತೆ. ಇಲ್ಲೊಂದು ವ್ಯಾನಿಟಿ ಕೂಡ ಕೊಟ್ಟಿದ್ದಾರೆ, ನೀವು ನೋಡ್ತಾ ಇರ್ಬೋದು. ತುಂಬ ಸ್ಪೇಷಿಯಸ್ ಆಗಿದೆ ವೀಕ್ಷಕರೇ. ನಾನೊಂದು ಅಂದಾಜು ಮಾಡಬೇಕು ಅಂತಂದರೆ 18 feet by almost 12 feet ಸಿಗುತ್ತೆ ನಿಮಗೆ. ನೋಡಿ, ಇಲ್ಲಿ ಫಾಲ್ ಸೀಲಿಂಗ್ ಇರ್ಬೋದು, ಕಂಪ್ಲೀಟ್ ಫರ್ನಿಷಿಂಗ್ ಇದೆ. ಆ್ಯಂಡ್ ಈ ಕಡೆ TV ಇದೆ, ಟಿವಿದು ಒಂದು ಯೂನಿಟ್ ಕ್ರಿಯೇಟ್ ಮಾಡಿದ್ದಾರೆ. ಆ್ಯಂಡ್ ಈ ಕಡೆ ದೇವ್ರ ಮನೆ. ದೇವ್ರ ಮನೆ ಅಂತ ಬಂದಾಗ ಇದು ನಿಮಗೆ ಆಲ್ಮೋಸ್ಟ್ 4 feet by 3 feet ಅಷ್ಟು ಅಗಲ ಇಲ್ಲಿ ಸಿಗುವಂಥದ್ದು ವೀಕ್ಷಕರೇ. ತುಂಬಾ ದೊಡ್ಡದಾಗಿದೆ. ಸೊ ಈ ಕಡೆ ಬಂದರೆ ಇದೊಂದು ಬೆಡ್ರೂಮ್ ವೀಕ್ಷಕರೇ. ಸೊ ಇದು ನಿಮಗೆ almost 9 feet by 10 feet around ಇರುವಂಥದ್ದು. ತುಂಬ ದೊಡ್ಡದಾಗಿದೆ ಇದು. ಅದೇ ಹೇಳಿದ್ರಲ್ಲ, ಸೊ ಓನರ್ಗೆ ಉಳ್ಕೊಳ್ಳೋದಕ್ಕೆ ತುಂಬಾ ಸ್ಪೇಷಿಯಸ್ ಆಗಿರುವಂಥದ್ದು. ಇದು ವಾಕಿನ್ ವಾರ್ಡ್ರೋಬು. ಆ್ಯಂಡ್ ಜೊತೆಯಲ್ಲಿ ಇಲ್ಲಿ ನಿಮಗೆ ಒಂದು ಬಾಲ್ಕನಿ ನೋಡಿ ವೀಕ್ಷಕರೇ. ಸೊ ಬಾಲ್ಕನಿ ವ್ಯವಸ್ಥೆ ಕೂಡ ಇಲ್ಲಿ ಇದೆ ಅಂತ ಹೇಳ್ಬೋದು. ಆ್ಯಂಡ್ ಇಲ್ಲಿಂದ ಈ ಕಡೆ ಬಂದರೆ, ಸೊ ಇದು ಮತ್ತೆ ವಾಪಸ್ ತೋರಿಸ್ತೀನಿ ನೋಡಿ ನಿಮಗೆ. ಸೊ ಈ ಕಡೆ ಬಂದ್ಬಿಡೋಣ. ಸೊ ಇದು ಕಿಚನ್. ಕಿಚನ್ ಬಂದ್ಬಿಟ್ಟು ಅಗಲ ನಿಮಗೆ 6 ಫೀಟ್ ಸಿಗುತ್ತೆ. ಉದ್ದ ಬಂದ್ಬಿಟ್ಟು ನಿಮಗೆ ಆಲ್ಮೋಸ್ಟ್ 8 to 9 feet ಅಂತೂ ಇಲ್ಲಿ ಆರಾಮಾಗಿ ಸಿಗ್ಬಿಡುತ್ತೆ. ಎವ್ರಿಥಿಂಗ್ is available ಇದೆ ಇಲ್ಲಿ. ಸೊ ಇಲ್ಲಿ ನಿಮಗೆ ಸ್ಟೋರ್ ರೂಮ್ ನೋಡಿ, ಇಲ್ಲೊಂದು ಚಿಕ್ಕದಾಗಿ ಸ್ಟೋರ್ ರೂಮ್ ಕೂಡ ಮಾಡಿಕೊಟ್ಟಿದ್ದಾರೆ. ಓಕೆ, ಸಜ್ಜಾ ಇದೆ, ಸ್ಟೋರೇಜ್ ಇದೆ, ಎವ್ರಿಥಿಂಗ್ is available, ಎಲ್ಲ ಕಡೆ ಸಿಗುತ್ತೆ ಸ್ಟೋರೇಜು. ಸೊ ಈ ಕಡೆ ಬಂದ್ಬಿಡೋಣ ಇವಾಗ. ಸೊ ಇಲ್ಲಿ ಒಂದು ಕಾಮನ್ ವಾಶ್ರೂಮು. ಸೊ ಇದು ಕಾಮನ್ ವಾಶ್ರೂಮು, ಇದು ಇಂಡಿಯನ್ ವಾಶ್ರೂಮ್ ಕೊಟ್ಟಿದ್ದಾರೆ ವೀಕ್ಷಕರೇ. Okay, geyser everything is fitted. Up to 7 ಫೀಟ್ವರೆಗೆ ಟೈಲ್ಸನ್ನು ಹಾಕಿದ್ದಾರೆ. PVC door ಇದೆ. ಇನ್ನು ಮುಂದೆ ಬಂದ್ಬಿಡೋಣ. ಇದು ಸೆಕೆಂಡ್ ಬೆಡ್ರೂಮು ನೋಡ್ತಾ ಇದ್ದಾರೆ. ಆಲ್ಮೋಸ್ಟ್ 10 by 9 ಇದೆ ಇದು ನಿಮಗೆ. ಸೊ ವಿತ್ ಅಟ್ಯಾಚ್ ವಾಶ್ರೂಮು. ಬನ್ನಿ, ಇಲ್ಲೂ ಕೂಡ ವಾಶ್ರೂಮ್ ತೋರಿಸ್ತೀನಿ ನಾನು ನಿಮಗೆ. ಓಕೆ, ಸೊ ಇಲ್ಲಿ ವೆಸ್ಟರ್ನ್ ಕಮೋಡನ್ನು ಕೊಟ್ಟಿದ್ದಾರೆ ವೀಕ್ಷಕರೇ. ಇದು ಇಲ್ಲಿ 7 ಫೀಟ್ಗೆ ಎಂಡೇ ಆಗಿಬಿಡುತ್ತೆ ಇಲ್ಲಿ. ಯಾಕಂತಂದರೆ ಆ ಕಡೆಯಿಂದ ಸ್ಟೋರೇಜ್ ಇದೆ, ಅದಕ್ಕೆ 7 ಫೀಟ್ಗೆ ಎಂಡ್ ಮಾಡಿದ್ದಾರೆ. ಆ್ಯಂಡ್ ಇದು ಈ ರೂಮ್ ಇಷ್ಟಕ್ಕೆ ಎಂಡ್ ಆಗೋದಿಲ್ಲ. ಸೊ ಇಲ್ಲಿ wardrobe. So interior is everything is ready, ಕಂಪ್ಲೀಟಾಗಿ ಇಂಟೀರಿಯರ್ ರೆಡಿ ಇದೆ. ಸೊ ಇಲ್ಲಿಗೆ ಮುಗಿಯೋದಿಲ್ಲ. ಇಲ್ಲಿ ನಿಮಗೆ ವಾಕ್ ಇನ್ ವಾರ್ಡ್ರೋಬ್ ಸಿಗುತ್ತೆ, ಎಕ್ಸ್ಟ್ರಾ ಜಾಗ ಕೂಡ ಸಿಗುತ್ತೆ ಅಂತ ಹೇಳ್ಬೋದು. So one of the spacious ಆಗಿರುವಂತಹ ಓನರ್ ಮನೆ ವೀಕ್ಷಕರೇ ಇದು. ನೋಡಿಬಿಡಿ, ಒಂದ್ಸತಿ ನಿಮಗೆ ಲಿವಿಂಗ್ ತೋರಿಸ್ಬಿಡ್ತೀನಿ ನೋಡಿ. ಸೊ ಇದು ಓನರ್ ಮನೆ.
ಸೊ ವೀಕ್ಷಕರೇ, ಇಲ್ಲಿ ನಿಮಗೆ 2 BHK and 1 BHK ಎರಡು ಮನೆ ಇದೆ. ಆ್ಯಕ್ಚುಲಿ ರೆಂಟಲ್ಲಿರೋದ್ರಿಂದ ನಾನು ನಿಮ್ಗೆ ಇಲ್ಲಿ ತೋರ್ಸೋಕ್ಕಾಗೋದಿಲ್ಲ, ಜಸ್ಟ್ ಒಂದು ಓವರ್ವ್ಯೂ ಕೊಡ್ತಾ ಇದ್ದೀನಿ. ಇದು 1 BHK, ಆ ಕಡೆ 2 BHK. So ವೀಕ್ಷಕರೇ, ನೆಕ್ಸ್ಟ್ ಥರ್ಡ್ ಫ್ಲೋರಲ್ಲಿ ಇದ್ದೀವಿ. ಪೇಂಟಿಂಗ್ ನಡೀತಾ ಇದೆ. ನಾನು ಆಲ್ರೆಡಿ ಹೇಳಿದ್ದೀನಿ ನಿಮಗೆ, ಸರ್ ಪೇಂಟ್ ಮಾಡ್ತಾ ಇದ್ದಾರೆ ಕಂಪ್ಲೀಟ್ ಮನೇನ. ನೀವು ಬರೋದ್ರಲ್ಲಿ ಫುಲ್ ಕ್ಲಿಯರ್ ಆಗಿಬಿಡುತ್ತೆ. ಸೊ ಇಲ್ಲಿ 1 BHK ಇದು ಎರಡು ಮನೆ ಇದೆ. ಅದೊಂದು 1 BHK and ನೋಡಿ ಇದೊಂದು 1 BHK, ಇಲ್ಲೂ ಒಂದು 1 BHK ಬರುತ್ತೆ. ಸೊ ನಾನು ನಿಮಗೆ ಏರಿಯಾ ಬಗ್ಗೆ ಟೆರಸ್ಗೆ ಹೋಗಿ ಹೇಳ್ತೀನಿ. ಸೊ ಇಲ್ಲಿ ವರ್ಕ್ ನಡೀತಾ ಇದೆ. ಇಲ್ಲ ಸೊ ವೀಕ್ಷಕರೇ, ಕೆಳಗಡೆ ಎಲ್ಲ ತೋರಿಸ್ಕೊಂಬಂದೆ, ಬಟ್ ನಾನು ತೋರ್ಸೋಕ್ಕಾಗಿರೋದೇ 2 BHK ಎರಡು ಮನೆ ತೋರಿಸಿದೆ. 1 BHK ಅಲ್ಲಿ ರೆಂಟಲ್ಲೆಲ್ಲ ಇದ್ದಾರಲ್ಲ, ಅವರೆಲ್ಲ ರೆಂಟ್ ಬಂದುಬಿಟ್ಟಿದ್ದಾರೆ, ನಾವು ಅವ್ರಿಗೆ ತೋರ್ಸೋಕ್ಕಾಗೋದಿಲ್ಲ. ಆ್ಯಂಡ್ ಇನ್ನು ಮೇಲ್ಗಡೆ ಬಂದರೆ ಇಲ್ಲಿ ಆಲ್ರೆಡಿ ಪೇಂಟಿಂಗ್ ನಡೀತಾ ಇದೆ. ನೀವು ಬರೋದ್ರಲ್ಲಿ ಪೇಂಟೆಲ್ಲ ರೆಡಿ ಇದ್ಬಿಡುತ್ತೆ. ಸೊ ವೀಕ್ಷಕರೇ, ಇಲ್ಲಿ 1 RK ಅಂತ ಹೇಳ್ಬೋದು, ಓಕೆನಾ. ಅಂದರೆ ಒಬ್ಬರು ಬ್ಯಾಚುಲರ್ಸ್ಗೆ ಅಥವಾ ಸ್ಮಾಲ್ ನ್ಯೂಕ್ಲಿಯರ್ ಫ್ಯಾಮಿಲಿಗೆ ಇದನ್ನು ನೀವು ರೆಂಟ್ ಕೊಡ್ಬೋದು. ಸದ್ಯಕ್ಕೆ ಓನರ್ ಏನು ಮಾಡಿದ್ದಾರೆ ಅಂದರೆ ಒಂಥರ ಸ್ಟೋರ್ ರೂಮ್ ಥರ ಮಾಡಿಟ್ಕೊಂಡ್ಬಿಟ್ಟಿದ್ದಾರೆ, ತಾವೇ ಯೂಸ್ ಮಾಡ್ತಾ ಇದ್ದಾರೆ. ಒಂದು ರೂಮ್ ಇದೆ, ಬೇಕಾದ್ರೆ ಕಿಚನ್ ಕೌಂಟ್ರನ್ನ ನೀವು ರೆಡಿ ಮಾಡ್ಕೋಬೋದು. ಇಲ್ಲ ನನ್ನ ಜೊತೆಯಲ್ಲಿ ನಿಮಗೆ ಇಲ್ಲಿ ಒಂದು ಅಟ್ಯಾಚ್ ವಾಶ್ರೂಮ್ ಕೂಡ ಇದೆ. ಇದೇ ವಾಶ್ರೂಮ್ ಇವ್ರದೇನೆ ಇದು. ಇಲ್ಲಿ ನಿಮಗೆ ವೆಸ್ಟರ್ನ್ ಕಮೋಡ್ ಸಿಗುತ್ತೆ. ಆ್ಯಂಡ್ ಈ ಕಡೆ ಬಂದರೆ ನೀವು ನೋಡ್ತಾ ಇರ್ಬೋದು, ಬಟ್ಟೆ ತೊಳೆಯೋದಕ್ಕೆ, ಬಟ್ಟೆ ಒಣಸೋದಕ್ಕೆ ಜಾಗ, ಪ್ರತಿಯೊಂದು ಕೂಡ ಜಾಗ ಇಲ್ಲಿ ಇದೆ ವೀಕ್ಷಕರೇ. ಸೋಲಾರ್ ಕೂಡ ಹಾಕೊಟ್ಬಿಟ್ಟಿದ್ದಾರೆ. ಇದು ಓನರ್ ಪರ್ಪಸ್ ಮಾಡ್ಕೊಂಡಿರುವಂಥದ್ದು. ಸೊ ಯಾರಾದರೂ ಓನರ್ ತೊಗೊಂಡು ಅದು ಅವ್ರಿಗಾಗುತ್ತೆ. ಆ್ಯಂಡ್ ಇಲ್ಲಿ ಟ್ಯಾಂಕ್ ರೂಮ್ ಇದೆ ಮೇಲ್ಗಡೆ. ವೀಕ್ಷಕರೇ, 3000 ಲೀಟರ್ ನೀರು ಕೂಡ ಇದೆ. ಬಟ್ಟೆ ಒಣಸೋದಕ್ಕೆಲ್ಲ ಮಾಡಿದ್ದಾರೆ. ಬನ್ನಿ ಒಂಚೂರು ಈ ಲೊಕ್ಯಾಲಿಟಿ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ಈ ಕಡೆ ಎಲ್ಲ ನಿಮಗೆ ಕಾನ್ಶಿರಾಮ್ ನಗರ, ಇದು ಸಿಟಿ ಒಳಗಡೆನೆ ಅಂತ ಹೇಳ್ಬೋದು. ಆ್ಯಂಡ್ ಬನ್ನಿ ಈ ಕಡೆ ಬನ್ನಿ. ಸೊ ಈ ಕಡೆ ಬಂದರೆ ನಿಮಗೆ, ಬನ್ನಿ ಹತ್ರ ಬನ್ನಿ, ಅಲ್ಲಿ ನೋಡಿ ಕಲ್ಟ್ ನಿಯೋ ಅಂತ ಏನು ಕಾಣಿಸ್ತಾ ಇರ್ಬೋದು, ಕಲ್ಟ್ ಅವ್ರದ್ದು ಜಿಮ್ ಕಾಣ್ತಾ ಇದೆಯಲ್ಲ, ಅದೇನೇ ಆ್ಯಕ್ಚುಲಿ ಮೇನ್ ರೋಡು. ಈವನ್ ಬಸ್ಗಳು ಓಡಾಡೋದು ಕೂಡ ಇಲ್ಲಿಂದ ವಿಸಿಬಿಲಿಟಿ ಇದೆ. ಸೊ ನೀವೇ ಯೋಚನೆ ಮಾಡಿ ಎಷ್ಟು ಹತ್ರ ಇದೆ ಈ ಬಿಲ್ಡಿಂಗಿಗೆ ಅಂತ ಹೇಳ್ಬೋದು. ಆ್ಯಂಡ್ ಇದಿದೆಯಲ್ಲ ಈ ಕಡೆ ಜಾಗ ಇದೆಯಲ್ಲ, ಗ್ರೀನ್ ಏರಿಯಾ ಏನು ಕಾಣ್ತಾ ಇದೆ, ಇದು ಆ್ಯಕ್ಚುಲಿ ಗೌರ್ಮೆಂಟ್ ಲ್ಯಾಂಡ್. ನಾಳೆ ದಿನ ಇಲ್ಲಿ ಗೌರ್ಮೆಂಟ್ ಕಾಲೇಜ್ ಆಗೋ ಚಾನ್ಸಸ್ ಇದೆ, ಆಲ್ರೆಡಿ ಫಿಕ್ಸ್ ಆಗಿಬಿಟ್ಟಿದೆ ಅಂತ ಹೇಳ್ಬೋದು. ಅಲ್ಲಿ ನೋಡ್ತಾ ಇರ್ಬೋದು, ಅದು ಪ್ಯಾರಡೈಸ್ ಅಪಾರ್ಟ್ಮೆಂಟು, ತುಂಬಾ ಚೆನ್ನಾಗಿರುವಂಥ ಅಪಾರ್ಟ್ಮೆಂಟು. ಆ್ಯಂಡ್ ಅದರ ಪಕ್ಕದಲ್ಲೇ ನೀವು ನೋಡ್ತಾ ಇರ್ಬೋದು ಅವೇಕ್ಷಾ ಹಾಸ್ಪಿಟಲ್ is visible. ಇಲ್ಲಿಂದ ನೀವು ಅವೇಕ್ಷಾ ಹಾಸ್ಪಿಟಲನ್ನು ನೋಡ್ಬೋದು ವೀಕ್ಷಕರೇ. ಸೊ ವಾಕ್ ಕೂಡ ಮಾಡ್ಕೊಂಡು ಅಲ್ಲಿಗೆ ಹೋಗ್ಬೋದು ಅಂತ ಹೇಳ್ತೀನಿ. ಸೊ ಅಷ್ಟು ಪ್ರೈಮ್ ಆಗಿರೋ ಲೊಕೇಶನ್ ಇರುವಂಥ ಬಿಲ್ಡಿಂಗು. ನನ್ನ ಪ್ರಕಾರ ಎಲ್ಲ 2 ಕೋಟಿ ಹೇಳಿರೋರು, ಆದರೆ 2 ಕೋಟಿನೂ ಅಲ್ಲ, 1.75 ಕೋಟಿನೂ ಅಲ್ಲ. ಸೊ ಇಲ್ಲಿನ ಬೆಲೆ ಎಷ್ಟು ಅಂತಂದರೆ, ಇಲ್ಲಿನ ಬೆಲೆ ಬಂದ್ಬಿಟ್ಟು 1.5 ಕ್ರೋರ್, ಅಂದರೆ 1.5 ಕೋಟಿ. ಬಟ್ ಆದರೆ ಕನ್ನಡ ಕೋರ ವೀಕ್ಷಕರಿಗೆ this is negotiable, negotiable ಆಗುತ್ತೆ. ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ, BBMP ಲಿಮಿಟ್ಸಲ್ಲಿರುವಂತಹ ಏರಿಯಾ ಜೊತೆಲಿ ಸುತ್ತಮುತ್ತಲು ಏರಿಯಾ ಅಂತೂ ತುಂಬಾ ಚೆನ್ನಾಗಿದೆ, ಡೆವಲಪ್ಮೆಂಟ್ ಆಗಿದೆ. ಆ್ಯಂಡ್ ಮೇನ್ ಆಗಿ 70,000ದವರೆಗೂ ಕೂಡ ರೆಂಟ್ ಕೂಡ ಬರ್ತಾ ಇದೆ ಅಂತ ಹೇಳ್ಬೋದು. ಸೊ ಇನ್ನೇನ್ರಿ ಬೇಕು, ನೀವು ಮಾಡಿರುವಂಥ ಲೋನ್ಗೆ EMI ಇಲ್ಲೇ ಆಗಿಬಿಡುತ್ತೆ. ಲೋನ್ ಅಂತ ಬಂದಾಗ ಇನ್ನೊಂದು ವಿಚಾರ ಇಲ್ಲ, ಈ ಪ್ರಾಪರ್ಟಿಗೆ ಲೋನ್ ಆಗುತ್ತಾ ಅಂತ ನೀವೇನಾದರೂ ಯೋಚನೆ ಮಾಡ್ತಾ ಇದ್ರೆ, ಎಸ್, ಆಲ್ರೆಡಿ ಕೆನರಾ ಬ್ಯಾಂಕಿಂದ ಈ ಪ್ರಾಪರ್ಟಿ ಮೇಲೆ 25 ಲ್ಯಾಕ್ ಲೋನ್ ಇದೆ. ನೀವೇನಾದರೂ ಲೋನ್ ಕ್ಲಿಯರ್ ಮಾಡಿ ಫುಲ್ ತೊಗೊತೀನಿ ಅಂದರೆ ಎಸ್, ನೋ ಪ್ರಾಬ್ಲಮ್ ಇಲ್ಲ.
ನಮಗೆ ಲೋನನ್ನು ಟ್ರಾನ್ಸ್ಫರ್ ಮಾಡಿಕೊಡಿ ಅಂತಂದರೆ ಶಿವಕುಮಾರ್ ಸರ್ ಅದು ಮಾಡ್ಕೊಡೋಕೆ ರೆಡಿ ಇದ್ದಾರೆ. ನಿಮ್ಮ ಪ್ರೊಫೈಲ್ ಚೆನ್ನಾಗಿದ್ದರೆ ಇಲ್ಲಿಂದ ಲೋನ್ ಡೆಫಿನೆಟ್ಲಿ ನಿಮಗೆ ಟ್ರಾನ್ಸ್ಫರ್ ಮಾಡ್ಕೋಬೋದು. ಸೊ ಗೊತ್ತಾಯ್ತಲ್ವಾ, ಮಿನಿಮಮ್ ಅಮೌಂಟ್ ಅಲ್ಲೇ ಬಂದುಬಿಡ್ತು, ಉಳಿದಿದ್ದ ಅಮೌಂಟೆಲ್ಲ ನೀವು ಆರಾಮಾಗಿ EMI ಆಗಿ ಕನ್ವರ್ಟ್ ಮಾಡ್ಕೋಬೋದು. ನಾನು ಹೇಳ್ದಂಗೆ ಒಳ್ಳೆ ರೆಂಟ್ ಬರ್ತಾ ಇರೋದ್ರಿಂದ ಇದನ್ನು ಇಟ್ಕೋಬೋದು. ಆ್ಯಂಡ್ ಇನ್ನೊಂದು, ತುಂಬ ಜನ ನಮಗೂ ಮನೆ ಬೇಕು ಅಂತ ಏನು ಯೋಚನೆ ಮಾಡ್ತಿರ್ತೀರ, ನಾವು ಉಳ್ಕೋಬೇಕು, ರೆಂಟು ಬೇಕು ಅಂಥವ್ರಿಗೆ ಹೇಳಿ ಮಾಡಿಸಿರುವಂಥದ್ದು. ಹೆಂಗೋ ಪೇಂಟಿಂಗ್ ನಡೀತಾ ಇದೆ, ನೀವು ಬರೋದ್ರೊಳಗಡೆ ಎಲ್ಲ ಚಕಾಚಕ ಆಗಿರುತ್ತೆ. ಸೊ ಬಂದಾಗ ಸರ್ ಜೊತೆ ಮಾತಾಡಿಕೊಂಡು, ಕನ್ನಡ ಕುವರ ವೀಕ್ಷಕರಂತ ಹೇಳೋದ ಮರಿಬೇಡಿ, ಸ್ಪೆಷಲ್ ಡಿಸ್ಕೌಂಟ್ಸ್ ಅಂತೂ ಇದ್ದೇ ಇರುತ್ತೆ. ನಾನು ಹೇಳಿರ್ತೀನಿ ಸರ್ಗೆ, ಬಂದು ಕುತ್ಕೊಂಡು ಮಾತಾಡಿ ನೆಗೋಷಿಯಬಲ್ ಮಾಡ್ಕೊಂಡು ತೊಗೊಳ್ಳಿ. ಈಸಿಯಾಗಿ ನಿಮ್ಮ ಹೆಸರಿಗೆ ಖಾತಾ ಕೂಡ ಟ್ರಾನ್ಸ್ಫರ್ ಇಲ್ಲಿ ಆಗತ್ತೆ ವೀಕ್ಷಕರೇ. ಸೊ ನೋಡಿದ್ರಲ್ಲ, ನಿಮಗೋಸ್ಕರ ಉತ್ತಮವಾದ ಬಿಲ್ಡಿಂಗನ್ನು ತೊಗೊಂಬಂದಿದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ಏನೇ ಆದರೂ ಸಬ್ಸ್ಕ್ರೈಬ್ ಅಂತೂ ಮಾಡಲೇಬೇಕು, ಯಾಕಂದರೆ ಕನ್ನಡಿಗರೇ ಕನ್ನಡಿಗರನ್ನ ಬೆಳೆಸಬೇಕು. ನಮಸ್ಕಾರ.